ನಮಸ್ಕಾರ, welcome to YOYO T V Kannada. Karnataka ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಪಟ್ಟದ ಆಟ ಎನ್ನುವುದು ಬೂದಿ ಮುಚ್ಚಿದ ಕೆಂಡದ ಹಾಗಿದೆ. ಒಂದಿಷ್ಟು ನಾಯಕರು ಮೌನ ತಂತ್ರ ಅನುಸರಿಸುತ್ತಿದ್ರೆ ಡಿಕೆಶಿ ಮಾತ್ರ ಮಾರ್ಮಿಕವಾಗಿ ಮಾತುಗಳಿಂದಲೇ ಬಿಗ್ ಟ್ವಿಸ್ಟ್ ಕೊಡ್ತಲೇ ಇರ್ತಾರೆ. ಒಂದೆಡೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ತಂತ್ರಕ್ಕೆ ಪ್ರತಿತಂತ್ರಗಳು ಹೆಣೆಯುತ್ತಿದ್ರೆ, ಇನ್ನೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕಾಗಿ ದಿನಕ್ಕೊಂದು ಬೆಳವಣಿಗೆಗಳು ಆಗುತ್ತಲೇ ಇವೆ. ಆದ್ರೆ ಈಗ ಡಿಸಿಎಂ DK Shivakumar ಆಡಿರುವ ಮಾತುಗಳು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಯಾಗುತ್ತಿದ್ದು ಅಚ್ಚರಿ ಮೂಡಿಸಿದೆ. ಹೌದು, ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಕೆಳಗಿಳಿಸಬೇಕು ಎಂಬ ಉದ್ದೇಶದಲ್ಲಿ ದಲಿತ ಸಚಿವರು ಒಂದೊಂದೇ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಇನ್ನೊಂದು ಕಡೆ ಎರಡೂವರೆ ವರ್ಷದ ಬಳಿಕ ಮುಖ್ಯಮಂತ್ರಿ ಬದಲಾಗ್ತಾರೆ ಎಂಬ ಸುದ್ದಿಗಳು ಹರಿದಾಡುತ್ತಿವೆ. ಈ ಸಮಯದಲ್ಲೇ ತಮ್ಮ ನಾಯಕತ್ವದಲ್ಲಿ ಮುಂದಿನ ಚುನಾವಣೆ ನಡೆಯಲಿದೆ ಎನ್ನುವ ಮೂಲಕ ಡಿಕೆಶಿ ಸಿಎಂ ಆಪ್ತರಿಗೆ ನೇರವಾಗಿ ಸಂದೇಶವನ್ನ ರವಾನಿಸಿದ್ದಾರೆ ಎಂದು ವಿಶ್ಲೇಷಿಸಲಾಗ್ತಿದೆ. ರಾಜ್ಯ ಸರ್ಕಾರಿ ನೌಕರರ ಕಾರ್ಯಕ್ರಮದಲ್ಲಿ ನೌಕರರನ್ನ ಉದ್ದೇಶಿಸಿ ಮಾತನಾಡಿದ DK Shivakumar, ನೋಡ್ರಪ್ಪ, ಮುಂದೆ ನಾನು ಚುನಾವಣೆ ನಿಂತಾಗ ನೀವು ಈ ಡಿಕೆ ಡಿಕೆ ಎನ್ನುವ ಪದ ಉಪಯೋಗಿಸಿ, ನಾನು ಬಿಟ್ಟು ಹೋಗಲ್ಲ, ಇನ್ನು ಎಂಟರಿಂದ ಹತ್ತು ವರ್ಷ ಗಟ್ಟಿಯಾಗಿರ್ತೇನೆ ಎಂದು ಹೇಳಿದ್ದಾರೆ. ಈಗ ಈ ಮಾತು ಬಹಳಷ್ಟು ಚರ್ಚೆಗೆ ಕಾರಣವಾಗಿದ್ದು Siddaramaiah ಆಪ್ತ ಸಚಿವರಿಗೂ ಕೂಡ ಟಾಂಗ್ ಕೊಟ್ಟಿವೆ ಎನ್ನಬಹುದು. ಆದ್ರೆ ಡಿಕೆಶಿ ಆಡಿದ ಮಾತುಗಳು ಗಮನಿಸಿದ್ರೆ ಅಧಿಕಾರದಲ್ಲಿ ತಾವೇ ಮುಂದುವರಿಯುವ ಜೊತೆಗೆ ಸಿಎಂ ಪಟ್ಟವನ್ನ ಕೂಡ ಗಿಟ್ಟಿಸಿಕೊಳ್ಳುವ ಬಗ್ಗೆ ಸುಳುವು ನೀಡಿದಂತಿದೆ. ಇನ್ನು DK Shivakumar ಅವರ ಮಾತಿಗೆ ತಲೆಯಾಡಿಸಿದ ಗೃಹ ಸಚಿವ doctor G Parameshwar, D K Shivakumar ಮಾತನಾಡಿದ್ರಲ್ಲಿ ತಪ್ಪೇನಿದೆ, ನಮಗೆ ಎಚ್ಚರಿಕೆ ಕೊಡೋ ಪ್ರಶ್ನೆಯೇ ಇಲ್ಲ ಎಂದಿದ್ರೆ, ಇತ್ತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್ ಅವರು ಮಾತನಾಡಿ DK Shivakumar ಕೆಪಿಸಿಸಿಗೆ ಅಧ್ಯಕ್ಷರಾಗಿದ್ದಾರೆ, ಅವರು ಹೇಳಿದ್ರಲ್ಲಿ ತಪ್ಪೇನೂ ಇಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಆದ್ರೆ ಈ ಮೊದಲೇ Siddaramaiah ಪರ ಬ್ಯಾಟಿಂಗ್ ಮಾಡಿದ ಸಚಿವ ಎಂಬಿ ಪಾಟೀಲ್ ಸಿಎಂ Siddaramaiah ಪೂರ್ಣಾವಧಿ ಪೂರೈಸುತ್ತಾರೆ, ಅವರ ನೇತೃತ್ವದಲ್ಲಿಯೇ ಚುನಾವಣೆ ಆಗುತ್ತಿದೆ ಅಂತ ಭವಿಷ್ಯ ನುಡಿದಿದ್ರು. ಎಂಬಿ ಪಾಟೀಲ್ ಭವಿಷ್ಯದ ನಡುವೆಯೇ DK Shivakumar ಕೂಡ ನಾಯಕತ್ವದ ದಾಳ ಉರುಳಿಸಿದ್ದು ಒಂದು ತಂತ್ರವೇ ಎನ್ನಬಹುದು. ಒಟ್ಟಾರೆ ಈ ಮೂಲಕ ಕಾಂಗ್ರೆಸ್ನೊಳಗೆ ಪಟ್ಟದ ಫೈಟ್ ಜೋರಾಗಿ ನಡೆಯುತ್ತಿದೆ ಎನ್ನಬಹುದು. ಇಂತಹ ಬೆಳವಣಿಗೆಗಳು ಇನ್ನು ಯಾವೆಲ್ಲ ಸ್ವರೂಪವನ್ನ ಪಡೆದುಕೊಳ್ಳುತ್ತವೆ ಎಂಬುದನ್ನ ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.